ಅಂತಿದ್ದೀರ ನಿಮ್ಗೆ?
ಇಲ್ಲ, ಲೇಟು ನರಸಿಯಪ್ಪ ನಮ್ದು.
ಥೋ, ಲೇಟ್ ಅನ್ನ ಆಗ್ಲಿ ಫಾಸ್ಟ್ ಅನ್ನ ಆಗ್ಲಿ, ಲಲಿತಾ ಏನಾಗ್ಬೇಕು?
ಲಲಿತಾ ಅಲ್ಲ, ಇದು ಮಗಳು.
ಮತ್ತೆ ಲಲಿತಾ ಏನು?
ಲಲಿತಾ ನಮಗೆ ಗೊತ್ತಿಲ್ಲ. ಇದು ವಿಶಾಲಮ್ಮ, ಇದು ಹೆಂಡತಿ.
ವಿಶಾಲಮ್ಮ ಹೆಂಡತಿ, ವತ್ಸಲ ಮಗಳು, ಚಿದಾನಂದ ಮಗ.
ಹ್ಞೂ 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 ಚಿದಾನಂದ ಮಗ. ನನ್ನ ಹೆಸರು ಬಿ ನನ್ನ ಹೆಸರು B N N Narasimharaju.
ಇವಳು ಏ
B N N Narasimharaju ಅಷ್ಟೇ ಸ್ವಾಮಿ.
ಆಯ್ತಾ? ಲಲಿತಾ ನಿನ್ನ ಹೆಂಡತಿನೋ ಇಲ್ಲ ಸ್ಟೆಪ್ನಿನೋ?
ಹ್ಞೂ ಆಯ್ತು ಸ್ವಾಮಿ. ಇದು ಯಾವುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಇದು ನಾವು ಯಾರು ಹಾಂ ಆಚೆಗಡಿಗೆ
ಲಲಿ ಲಲಿತಾ ಸ್ಟೆಪ್ನಿನಾ?
ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ ಅಡಿಗೆ ಬೇಡ.
ಹಲೋ, ಏ
ಏ ಹೋಗಕ್ಕೆ ನಿನ್ ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ ಬೇಡ ಅಂದ್ರು ಮಡಿಕೊಂಡೆಲ್ಲ.
ಇಲ್ಲಿ ಬಂದ್ ಮನೆ ಹತ್ರ ಬಂದು ಏನಪ್ಪ ಇಲ್ಲಿ ಹೆಣ ಬಂದು ತಗೊಂಡೋಗಪ್ಪ.
ಸ್ವಾಮಿ, ನೀವು ನಮಗೆ ಅದಕ್ಕೂ ಯಾವುದೇ ತರ ಸಂಬಂಧ ಇಲ್ಲ. ಇದು ಆಧಾರ್ ಕಾರ್ಡ್ ಅಷ್ಟೇನಾ, ಆಮೇಲೆ ಸೊಸೈಟಿ ಕಾರ್ಡ್ ಐತೆ ನಮ್ದು.
ಏ ಓಡ್ ಬಂದ್ಬಿಡಿ ಈಚೆ ಕಣ್ರಿ. ಥೋ ರೇವ್,
ಇಲ್ಲ, ಒಳಗೆ ಒಳಗೆ ಬಂದೆ ಸ್ವಾಮಿ. ತಿರ್ಗಾ
ಒಳಗ್ ಬಂದ ಕೊಡು ನಿಮ್ಮ ಹೆಂಡತಿ ಕೈಲಿ ನೋಡೋಣ ಫೋನು.
ಚಿಲ್ಕ ಹಾಕಿ ಅಂತಾರೆ ಅಂತ ಓಡ್ ಬಂದೆ ಸ್ವಾಮಿ. ಸೊಳ್ಳೆ ಆಗುತ್ತೆ ಆಚೆಗಡೆ.
ಕೊಡು ನಿಮ್ ಹೆಂಡತಿ ಕೈಲಿ ಮತ್ತೆ ಫೋನು ಕೇಳ್ತೀನಿ. ಲಲಿತಾ ಅನ್ನೋ ಏನಾಗ್ಬೇಕು ತಾಯಿ ಅಂತ ಕೇಳ್ತೀವಿ, ಕೊಡಪ್ಪ. ನಾವು ಗೌರ್ಮೆಂಟ್ ಅಫಿಷಿಯಲ್ಲೇ ಕೊಡು.
ಕೊಡಿ, ಕೊಳಿ ತಾಯಿ, ಕೊಳಿ ತಾಯಿ. ಹಾ ಹೇಳ್ತಾರೆ ನೋಡಿ ಸರ್, ಅವ್ರು ಯಾರು ಒಳ್ಳೆಯವ್ರೆ ಅವರು.
ಅಮ್ಮೋರೆ ಅಮ್ಮೋರೆ ಅಮ್ಮೋರೆ, ಲಲಿತಾ ಅನ್ನೋರು ಏನಾಗ್ಬೇಕು ಅಮ್ಮೋರೆ?
ಏನ್ ಏ ಯಾವಳ ನನಗೆ ಗೊತ್ತಿಲ್ಲ.
ಮತ್ತೀಗ ಅವ್ರು ನನ್ನ ಹಸ್ಬೆಂಡ್ ಒಂದು ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ ಮೊಬೈಲಲ್ಲಿ. ಅವ್ರ ಆಕ್ಸಿಡೆಂಟ್ ಆಗಿದೆ ತಾಯಿ ನಾಗಮಂಗ್ಳದ ಹತ್ರ.
ಅದಕ್ಕೆ ಏನ್ ಮಾಡೋದು ನಾನು?
ಅಲ್ಲಮ್ಮ, ಅವ್ರು ಏನಾಗ್ಬೇಕು ನಮ್ಮ ಹಸ್ಬೆಂಡು ಅಂತಂದ್ರೆ ಅಲ್ಲ ಅಂತಾರೆ.
ಗೊತ್ತಿಲ್ಲ ನನಗೆ.
ಏನು ಆಕ್ಸಿಡೆಂಟ್ ಆಗಿದೆ ತಾಯಿ?
ಅದಕ್ಕೆ ಯಾರ್ಗ ಆಕ್ಸಿಡೆಂಟ್ ಆಗಿದ್ರು ನಾನೇನ್ ಮಾಡೋಣ?
ಅಲ್ಲಪ್ಪ, ನಿಮ್ಮ ಹಸ್ಬೆಂಡ್ ಕೇಳಿದ್ರೆ ಅವ್ರು ನಮ್ ಇವ್ರು ಅಂತಾರೆ, ನಮ್ಮ ಹೆಂಡತಿ ಅಂತಾರೆ. ಎರಡನೇ ಹೆಂಡತಿನ ನೀವು ಅಂತಂದ್ರೆ ಇಲ್ಲ ಅಂತಾರೆ. ಅವ್ರು ನೋಡ್ರೆ ಮೊಬೈಲ್ ಫೋಟೋ ಎಲ್ಲ ಮಡಿಕೊಂಡಿದ್ದಾರೆ.
ಇಷ್ಟೇ ಸ್ವಾಮಿ. ಬಿ ಎನ್ ಎನ್ ನರಸಿಂಹರಾಜು, ಆಮೇಲೆ ಲೇಟು ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಲ್ಲೇ ಎರಡ್ ಸಾವಿರದ ಏಳನೇ ಇಸ್ವಿ ತೀರೋಗಿದ್ದಾರೆ ಸ್ವಾಮಿ.
ಅಯ್ಯೋ, ಯಾವ್ದೋ ಮಗು ಬಂತು ತಡೀರಿ, ಯಾವ್ದೋ ಮಗು ಬಂತು ತಡೀರಿ.
ಅದೇ ನಮ್ಗೆ ಯಾರು ಸುದ್ದಿ ನಮ್ ಸಮಾಚಾರ ಬರ್ದಂಗೆ, ನಾವು ಕೊಟ್ಟಿರೋ
ಟೈಮ್ ಆಯ್ತು
ಒಂದ್ ನಿಮಿಷನಪ್ಪ.
ದುಡ್ಡೆಲ್ಲ ವಾಪಸ್ ಬರಂಗೆ.
ಮಕ್ಳೇ ಮಕ್ಕಳು ಎದ್ದು ಮನೆ ಎದ್ದೇಳ್ರಪ್ಪ ಹೋಗೋಣ ಸ್ವಾಮಿ. ತಗೊಳ್ಳಿ, ತಟ್ಟೆಲಿಕ್ಕಿದೀವಿ ಹಣ್ಣು ಹಂಪಲು ಪಂಚೆ ತಾಳಿ ಸ್ವಾಮಿ.
ತಡಿ.
ಆ ಬಾ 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 ಇದು
ಅಣ್ಣ ಅಣ್ಣಾರೇ ಅಣ್ಣಾರೇ
ಸ್ವಾಮಿ ನೋಡಿ, ಲೆಕ್ಕ ಹಾಕಿ ನಾವು ಬಂದಾಗ ಫೋನ್ ಫೋನ್ ನಂಬರ್ ಒಂದು ಅದ್ರಾಗ ಚೀಟಿ ಬರ್ದ್ ಕಳಿಸಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ ಒಂದು ನಿಮಿಷ, ನಮಗೆ ಬಸ್ಸಿಗೆ ಟೈಮ್ ಆಗ್ತಾದೆ.
ಚೀಟಿಗೆ
ನಾವು ಹನ್ನೆರಡು ಜನ ಬಂದಿದ್ದೀವಿ ಅಣ್ಣಾರೇ. ಕಷ್ಟ ಪರಿಹಾರ ಆಯ್ತು, ಕಷ್ಟ ಪರಿಹಾರ ಆಗಿದೆ ಸ್ವಾಮಿ.
ನೋಡು ಮಗ ಹಂಗ ಆಡ್ತೀಯ ನೋಡ್ಲಿ, ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಿಂದ ಸ್ವಾಮಿಗಳೆಲ್ಲ ಬಲ್ಲ ಕೇಳಕ್ ನೀನು ಎದ್ದು ಆಚೆ ಅಂತೀಯ.
ನೀನು ನಿಮ್ಮ.
ನಮಗೆ ನಮಗೆ ಕಷ್ಟ ಪರಿಹಾರ ಮಾಡ್ಯವ್ರೆ ಈ ಸ್ವಾಮಿಗಳು.
ಮಳಿದಾಯ್ತಲ್ಲ, ಮಳಿದಾಯ್ತು ಆಚೆ ಕಡೆಗೆ. ಇದ್ಯಾ ಸ್ವಾಮಿಗಳು ಈಗೆಲ್ಲ ಇವಳು ಯಾವ ಇವಳು ನೋಡಿ ಸ್ವಾಮಿ.
ಸ್ವಾಮಿ ಸ್ವಾಮಿ ನಮಗೆ ಮಕ್ಕಳು, ಆ ಮಕ್ಕಳು ಟೈಮ್ ಆಗ್ತಾದೆ, ಮಕ್ಳಿಗೆ ಹಾಲಿಲ್ಲ ಸ್ವಾಮಿ. ನಾವು ಹೊತ್ತಿಗೆ ಅನ್ನ ತಗೊಳ್ಳಿ. ನಿಮ್ಮ ಇನ್ನು ಎಳೆ ಮಕ್ಳುಗಳೆಲ್ಲ ಬಂದವೆ. ನಿಮ್ಮ ಕಷ್ಟ ನಾವು ನಿಮ್ಮ ಕ ನಿಮ್ಮ ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರಾ ಸ್ವಾಮಿ. ನಾವು ಫೋ ನಿಮ್ಮ ಫೋಟ್ಗಳು ಕೊಡಿ ಸ್ವಾಮಿ.
ಇದು ನಮ್ಗೊಂದು ಚೀಟಿ ಕಳಿಸಿ ಸ್ವಾಮಿ, ಇದು ಫೋನಿನ ಚೀಟಿನ ಸ್ವಾಮಿ.
ಭಕ್ ಭಕ್ತ ನರಸಿಂಹರಾಜು
ಏನ್ ಸ್ವಾಮಿ?
ನೋಡಪ್ಪ, ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನು ಅರವತ್ತೆಪ್ಪತ್ತು ಜನ ಇದ್ದಾರೆ.
ಪರಮಾತ್ಮ. ಹ್ಮ್
ಒಬ್ಬೊಬ್ರಿಗೆ ಐದೈದು ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ತಾಗುತ್ತೆ ಹೇಳು ನರಸಿಂಹರಾಜು.
ಇವರು ಈ ಎಜುಕೇಶನ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ನಿಮ್ಮ ಶಾಸಕ ಬೆಂಕಿ ಎದ್ದು ಆಚೆ ಹೋಗು ಅಂತ ಅಂತಾರೆ ಸ್ವಾಮಿ.
ಹ್ಮ್
ಮಳೆ ಎಲ್ಲಿಗೆ ಎಲ್ಲಿಗೆ ಆಚೆ?
ಈಗ ಈಗ ಒಂದ್ ಕೆಲಸ ಮಾಡ್ತೀನಿ ನರಸಿಂಹರಾಜು,
ಏನ್ ಸ್ವಾಮಿ?
ಅವರು ನನ್ನ ಬ ಭಕ್ತಿ ಬಗ್ಗೆ, ನನ್ನ ದೇವ್ರ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ?
ನಮ್ಗೆ ನಮ್ಮ ಮಂದೇವ್ರೇ ಸಾಕು, ಯಾ ಯಾವ ಯಂತ್ರನೂ ಬೇಡ, ಮಂತ್ರನೂ ಬೇಡ, ನಮ್ಮ ಮಂದೇವ್ರೇ ಸಾಕು. ಇಲ್ಲಿ ಕೇಳಕ್ಕೆಲ್ಲ ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಒಂದ್ ಒಂದ್ ಒಂದು ನಿಮಿಷ ನಾನು ಹೇಳೋತಾಗ ಕೇಳಿಸ್ಕೊ.
ಓ
ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನಿನ್ನ ಹೆಂಡತಿ,
ಓ
ಅವ್ರಿಗೆ ಬೆಳಿಗ್ಗೆ ಒಂದು ಎಡಗಾಲು ಎಡಗೈ ಬಿದ್ದೋಂಗ್ ಮಾಡ್ಲಾ?
ಮಗ ಮಗ ನಿಮ್ಮಮ್ಮನ.